ಇನ್ನು Asia Cup Trophy ಬೇಕು ಅಂದ್ರೆ ಭಾರತದ ನಾಯಕ ಎಸಿಸಿ ಕಚೇರಿಗೆ ಬರಲಿ ಅಂತ ಎಸಿಸಿ ಮುಖ್ಯಸ್ಥ ಹಾಗೂ ಪಾಕ್ ಸಚಿವ ಮೊಹಸಿನ್ ನಖ್ವಿ ಮತ್ತೆ ಉದ್ದಟತನ ತೋರಿದ್ದಾರೆ. ಇದಕ್ಕೆ ರಾಜೀವ್ ಶುಕ್ಲಾ ತರಾಟೆ ತೆಗೆದುಕೊಂಡಿದ್ದಾರೆ.
ಮೊಂಡುತನ, ಕಿತಾಪತಿ ಬುದ್ಧಿ, ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಅಧ್ಯಕ್ಷನ ಬಗ್ಗೆ ಏನನ್ಬೇಕೋ ಗೊತ್ತಿಲ್ಲ. ಪಾಕ್ ಸಚಿವ ಹಾಗೂ ಪಾಕ್ ಕ್ರಿಕೆಟ್ ಮಂಡಳಿ ಅಧ್ಯಕ್ಷ ಭಾರತಕ್ಕೆ ಏಷ್ಯಾ ಕಪ್ ಹಸ್ತಾಂತರಿಸುವುದಕ್ಕೆ ಇನ್ನಿಲ್ಲದ ಖ್ಯಾತೆ ತೆಗಿತಾ ಇದ್ದಾರೆ. ಟ್ರೋಫಿ ಬೇಕು ಅಂದ್ರೆ ಸೂರ್ಯಕುಮಾರ್ ಎಸಿಸಿ ಕಚೇರಿಗೆ ಬರಲಿ. Asia Cup Trophy ವಿಚಾರದಲ್ಲಿ ಮೊಹಸಿನ್ ನಖ್ವಿ ಮತ್ತೆ ಉದ್ದಟತನ. ಮೊಹಸಿನ್ ನಖ್ವಿಯಿಂದ ಏಷ್ಯಾ ಕಪ್ ಟ್ರೋಫಿ ಸ್ವೀಕರಿಸುವುದಕ್ಕೆ ಭಾರತ ನಿರಾಕರಿಸಿತ್ತು. ಇದನ್ನೇ ಎನ್ಕ್ಯಾಶ್ ಮಾಡಿಕೊಂಡ ಪಾಕ್ ಸಚಿವ ಟ್ರೋಫಿ ಹಿಂತಿರುಗಿಸದೆ ಹೊತ್ತೊಯ್ದಿದ್ರು. ನಿನ್ನೆ ಇದೇ ವಿಚಾರವಾಗಿ ಚರ್ಚಿಸುವುದಕ್ಕೆ ಏಷ್ಯಾ ಕ್ರಿಕೆಟ್ ಕೌನ್ಸಿಲ್ ಸಭೆ ಕರೆದಿತ್ತು. ಈ ಸಭೆಯಲ್ಲಿ ಪಾಕ್ ಕ್ರಿಕೆಟ್ ಮಂಡಳಿ ಅಧ್ಯಕ್ಷ ಮತ್ತೆ ಉದ್ದಟತನ ತೋರಿದ್ದಾರೆ. ಟ್ರೋಫಿ ಬೇಕು ಅಂದ್ರೆ ಸೂರ್ಯಕುಮಾರ್ ಯಾದವ್ ನನ್ನ ಬಳಿ ಬರಲಿ, ಇಲ್ಲವೇ ಭಾರತ ಔಪಚಾರಿಕ ಕಾರ್ಯಕ್ರಮ ಆಯೋಜಿಸಲಿ ಅಂತ ಷರತ್ತು ಹಾಕಿದ್ದಾರೆ. ಪಾಕ್ ಸಚಿವನ ಈ ಮಾತಿಗೆ ಬಿಸಿಸಿಐನ ರಾಜೀವ್ ಶುಕ್ಲಾ ಸಭೆಯಲ್ಲೇ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಏನೆಲ್ಲ ಮಾತಿನ ಚಕಮಕಿ ನಡೀತು ಅಂತ ನೋಡೋದಾದ್ರೆ, ಎಸಿಸಿ ಸಭೆಯಲ್ಲಿ ಬಿಸಿಸಿಐ ಉಪಾಧ್ಯಕ್ಷ ರಾಜೀವ್ ಶುಕ್ಲಾ ಎಲ್ಲಿ ನಮ್ಮ ಟ್ರೋಫಿ ಅಂತ ನಖ್ವಿಗೆ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಎಸಿಸಿ ಮುಖ್ಯಸ್ಥ ಹಾಗೂ ಪಾಕ್ ಸಚಿವರಾಗಿರುವ ನಖ್ವಿ, ನಾವು ಇದನ್ನ ಬೇರೆ ಯಾವುದಾದ್ರೂ ಸಭೆಯಲ್ಲಿ ಚರ್ಚಿಸುತ್ತೇವೆ ಎಂದಿದ್ದು, ಇದಕ್ಕೆ ಕೋಪಗೊಂಡ ರಾಜೀವ್ ಶುಕ್ಲಾ ಇದು ಯಾರೊಬ್ಬರ ವೈಯಕ್ತಿಕ ಟ್ರೋಫಿ ಅಲ್ಲ ಅಂತ ಗರಂ ಆದ್ರು. ಮತ್ತೆ ಮಾತು ಶುರು ಮಾಡಿದ್ದ ನಖ್ವಿ, 1 ಗಂಟೆ ನಾನು ಸ್ಟೇಡಿಯಂನಲ್ಲಿ ಕಾರ್ಟೂನ್ ಅಂತೆ ನಿಂತಿದ್ದೆ ಅಂತ ತಮ್ಮ ನಡೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಮೊಹಸಿನ್ ನಖ್ವಿ ವಿರುದ್ಧ ಐಸಿಸಿಗೆ ಬಿಸಿಸಿಐ ದೂರು. ಎಸಿಸಿ ಸಭೆಯಲ್ಲಿ ಉದ್ದಟತನ ಹೇಳಿಕೆ ನೀಡಿರುವ ಎಸಿಸಿ ಮುಖ್ಯಸ್ಥ ಮೊಹಸಿನ್ ನಖ್ವಿ ವಿರುದ್ಧ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಗೆ ಬಿಸಿಸಿಐ ದೂರು ನೀಡಿದೆ ಎನ್ನಲಾಗಿದೆ. ಈ ಸಂಬಂಧ ನಖ್ವಿಯನ್ನ ಶೀಘ್ರದಲ್ಲೇ ಐಸಿಸಿ ವಿಚಾರಣೆ ನಡೆಸುವ ಸಾಧ್ಯತೆಗಳು ಹೆಚ್ಚಾಗಿದೆ. Rajesh, sports bureau, TV9.